ಕನ್ನಡ ಮೈತ್ರಿ ನ್ಯೂಸ್ ಮಾಧ್ಯಮಕ್ಕೆ ಸ್ವಾಗತ ಕನ್ನಡ ಮಾಧ್ಯಮ ಅಂದರೆ ನೆನಪಿಗೆ ಬರುವುದು ಸರ್ಕಾರಿ ಶಾಲೆಗಳು ಒಂದು ಕಾಲದಲ್ಲಿ ನೂರಾರು ವಿದ್ಯಾರ್ಥಿಗಳು ಒಂದೇ ಕೊಠಡಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದರು ಸರ್ಕಾರದಿಂದ ಬರುತ್ತಿದ್ದ ಪಠ್ಯಪುಸ್ತಕಗಳು ಪುಸ್ತಕಗಳು ಬಿಟ್ಟರೆ ಮತ್ತೇನೂ ಸಿಗುತ್ತಿರಲಿಲ್ಲ ಈಗ ಕಾಲ ಬದಲಾಗಿದೆ ಸರ್ಕಾರಿ ಶಾಲೆಯಲ್ಲಿ ಓದುವ ಮಕ್ಕಳಿಗೆ ಸಮಾಜ ಸೇವಕರು ಜನಪ್ರತಿನಿಧಿಗಳು ಸರ್ಕಾರಿ ಶಾಲೆಗಳಿಗೆ ಸೇವೆ ಮಾಡಲು ಮುಂದಾಗಿದ್ದಾರೆ ಅದರ ಭಾಗವಾಗಿ ಎಚ್ ಡಿ ದೇವೇಗೌಡ ಮತ್ತು ಜೈಪ್ರಕಾಶ್ ನಾರಾಯಣ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ತಾಲೂಕಿನ ಎಲ್ಲಾ ಸರ್ಕಾರಿ ಶಾಲಾ ಮಕ್ಕಳಿಗೆ ಶಾಸಕ ಬಿ ಎನ್ ರವಿಕುಮಾರ್ ಅವರು ನೋಟ್ ಪುಸ್ತಕ ಮತ್ತು ಲೇಖನ ಸಾಮಗ್ರಿಗಳನ್ನು ವಿತರಿಸುತ್ತಾ ಬಂದಿದ್ದಾರೆ ತಾಲೂಕಿನಾದ್ಯಂತ ಇರುವ ಹಳ್ಳಿಗಳ ಆಯಾ ಗ್ರಾಮದ ಮುಖಂಡರ ನೇತೃತ್ವದಲ್ಲಿ ವಿತರಿಸುವಂತೆ ತಿಳಿಸಿದರು ತಾಲೂಕಿನ ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿಯ ಬಸವಪಟ್ಟಣದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಮುಖಂಡರ ನೇತೃತ್ವದಲ್ಲಿ ಮಕ್ಕಳಿಗೆ ನೋಟ್ ಪುಸ್ತಕ ಮತ್ತು ಲೇಖನ ಸಾಮಗ್ರಿಗಳನ್ನು ವಿತರಿಸಿದರು ನಂತರ ಗ್ರಾಮದ ಮುಖಂಡ ಆಂಜನಪ್ಪ ಮಾತನಾಡಿ ಸರ್ಕಾರಿ ಶಾಲೆಗಳಲ್ಲಿ ಓದುತ್ತಿರುವ ಬಡ ಮಕ್ಕಳಿಗೆ ಶಾಸಕರು ಕಲಿಕಾ ಸಾಮಗ್ರಿಗಳನ್ನು ನೀಡಿರುವುದರಿಂದ ವಿದ್ಯಾಭ್ಯಾಸಕ್ಕೆ ತುಂಬಾ ಅನುಕೂಲ ಆಗಿದೆ ಸರ್ಕಾರಿ ಶಾಲೆಯಲ್ಲಿ ಓದಿದವರಿಗೆ ಉತ್ತಮ ಭವಿಷ್ಯವಿದೆ ಎಂದು ತಿಳಿಸಿದರು

ಸರ್ಕಾರಿ ಶಾಲೆಗಳು ಬೆಳೆಯಬೇಕು ಸರ್ಕಾರಿ ಶಾಲೆಯ ಮಕ್ಕಳಿಗೆ ಎಲ್ಲ ಸೌಲಭ್ಯಗಳು ದೊರೆಯಬೇಕು ಅವರು ಬೆಳೆದು ದೊಡ್ಡವರಾಗಿ ದೊಡ್ಡ ಬುದ್ಧಿಗಳನ್ನು ಅಲಂಕರಿಸಬೇಕು ಯಾವ ಮಗುವು ಶಿಕ್ಷಣದಿಂದ ವಂಚಿತರಾಗಬಾರದು ಆ ಮಕ್ಕಳಿಗೆ ಲೇಖನ ಸಾಮಗ್ರಿಗಳ ಕೊರತೆಯಾಗಬಾರದು ಎಂದು ಶಾಸಕ ಬಿ ಎನ್ ರವಿಕುಮಾರ್ ಅವರು ಮಕ್ಕಳಿಗೆ ಉಚಿತವಾಗಿ ವಿತರಿಸಿದ್ದಾರೆ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸಿದರು ನಮ್ಮ ಮುಖ್ಯ ಶಿಕ್ಷಕಿ ಲಕ್ಷ್ಮೀದೇವಮ್ಮ ಮಾತನಾಡಿ ಸರ್ಕಾರಿ ಶಾಲೆಗಳಿಗೆ ಸೇರುವಂತಹ ಬಡ ಮಕ್ಕಳಿಗೆ ಶಾಸಕ ಬಿ ಎನ್ ರವಿಕುಮಾರ್ ಅವರು ಮಾಡಿರುವಂತಹ ನೋಟ್ ಪುಸ್ತಕ ಹಾಗೂ ಲೇಖನ ಸಾಮಗ್ರಿಗಳು ಎಷ್ಟೋ ಮಕ್ಕಳಿಗೆ ಅನುಕೂಲವಾಗಲಿ ಎಂದು ಅವರು ನೀಡಿದ್ದಾರೆ ಅವರಿಗೆ ಈ ಕ್ಷೇತ್ರದ ಅಭಿವೃದ್ಧಿಗೆ ಇರುವ ಕಾಳಜಿಗೆ ಧನ್ಯವಾದಗಳು ಹಾಗೆ ಮುಂದಿನ ದಿನಗಳಲ್ಲಿ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಹೆಚ್ಚು ಒತ್ತು ನೀಡಿ ಅಭಿವೃದ್ಧಿಗೆ ಶ್ರಮಿಸಲಿ ಎಂದು ಶಾಸಕ ಬಿ ಎನ್ ರವಿಕುಮಾರ್ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸಿದರು ಇನ್ನು ಇದೇ ಸಂದರ್ಭದಲ್ಲಿ ಗ್ರಾಮದ ಹಲವು ಮುಖಂಡರು ಮಾತನಾಡಿ ಶಾಸಕರಿಗೆ ಧನ್ಯವಾದಗಳನ್ನು ತಿಳಿಸಿದರು ದಯವಿಟ್ಟು ವಿಶೇಷ ಶಾಸಕರಾದ ಪಿ ಎನ್ ವೈಂಕುಲಾರ್ ಮಕ್ಕಳು ಮಕ್ಕಳು ಮತ್ತು ಲೇಖನ ಸಾಮಗ್ರಿಗಳು ತಂದುಕೊಂಡಿರುತ್ತಾರೆ ಅವರಿಗೆ ಸಂದಾಗಬೇಕೆಂದರೆ ಎಲ್ಲ ಮಕ್ಕಳು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿ ಎಲ್ಲ ಚೆನ್ನಾಗಿ ಮಾಡಿ ಎನ್ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಲೇಖನ ಮತ್ತು ಪುಸ್ತಕಗಳನ್ನು ವಿತರಣೆ ಮಾಡಲು ಮೇಲೆರುತ್ತಾರೆ ಅದೇ ರೀತಿಯಾಗಿ ಗ್ರಾಮದ ಮುಖಂಡರುಗಳೆಲ್ಲ ಬಂದು ಸೇರಿಯಲ್ಲಿ ಒಕ್ಕಲಿಗ ಪುಸ್ತಕ ವಿತರಣೆಯನ್ನು ಮಾಡುತ್ತಾ ಇದ್ದಾರೆ ಅದರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇವೆ ಈ ಸಂದರ್ಭದಲ್ಲಿ ಆಂಜನಪ್ಪಾ ಬಿಎಂ ಶುವಾ ಆರ್ ಮನೋಕೃಷ್ಣ ಬೇರ್ ಮನಿರಾಜ ಪಿಎನ್ ವೆಂಕಟೇಶಪ್ಪ ಶ್ರೀಧರ್ ಗ್ರಾಮಪಚ್ಚೇಸಿ ಸದಸ್ಯರ ನರಸಿಂಹ ಮೂರ್ತಿ ದೇವರಾಜ್ ಮನೆಗೌಡ ಸತೀಶ್ ಸುಮಾದೇವಿ ಮನುಶ್ ವೆಂಕಟೇಶಪ್ಪ ಬಿಎಂ ಶಬರೀಶಾ ಮಂಜುರಾತಾ ತಿರುಮಲೇಶ್ ಬೇರ್ ಕುಮಾರ್ ಮುಖ್ಯ ಅತಿಥಿ ಪುಷ್ಪಮ್ಮ ಸಹಾಯಕ ಅಡಿಗಿಯವರು ನಾಗವೇಣಮ್ಮ ಹಾಗೂ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು ವರದಿ ಕೊರಮಾಡಗು ಮೈತ್ರಿ ಲೋಕೇಶ್ ಕನ್ನಡ ಮೈತ್ರಿನ್ಯೂ ಶಿಡ್ಲಘಟ್ಟ ಯಾರಪ್ಪ ನಿಮಗೆ ಬುಕ್ಸ್ ಎಲ್ಲ ಕೊಟ್ಟಿತ್ತು ಯಾರ ಯಾರಪ್ಪ ಕೊಟ್ಟಿರೋದು ಏನು ಹೆಸರು ಗೊತ್ತಾ ನೋಡಿದ್ದೀರಾ